ಸರ್ಕಾರ ಹೇಳೋದು ಅದು ಸರ್ಕಾರ ಗಾಡಿ, ಇದು ಇದು ಪಬ್ಲಿಕ್ ಸರ್ವೀಸು. ಕಾಸು ಕೊಡಿ ನಲ್ವತ್ತೆರಡು. ಹ್ಯಾಂಡಿಕ್ಯಾಪ್ ಈಗ ಮಾಡ್ಬಿಡ್ತೀನಿ ಈಗ, ಹ್ಯಾಂಡಿಕ್ಯಾಪ್ ಈಗ ಮಾಡ್ಬಿಡ್ತೀನಿ ಈಗ. ಅಲ್ಲಿ ಹೋಗಲ್ಲ, ಕಾಸು ಕೊಡಿ ಫಸ್ಟ್ ಈಗ.
ಏಯ್ ಹೊಡಿತೀನಿ, ನಾನು ಹೊಡಿತೀನಿ. ಕಾಸು ಪೈಸಾ ಪೈಸಾ ಬೇಕು ಫಸ್ಟ್, ಪೈಸಾಗೆ ಕೊಡು.
ಹಾಂ, ಫಸ್ಟ್ ಕಾಸು ಕೊಡಿ, ಇದು ಫಸ್ಟ್
ಸಿಗ್ನಲ್ ಅಣ್ಣ, ಇದೆ ಅಲ್ವಾ ಸಿದ್ಧಗಂಗಾ ಪಬ್ಲಿಕ್ ಸ್ಕೂಲು?
ಹಾಂ,
ಹಾಂ ಸರಿ ಅಣ್ಣ, ಬರಲಾ?
ನಲ್ವತ್ತೆರಡು ನಲ್ವತ್ತೆರಡು
ಹಾಂ ಮುಂದೆ ಅಂತ ಯಾಕೆ? ಹಲೋ, ಏನಣ್ಣ ಯಾಕೆ?
ಕಾಸು ಕೊಡಿ, ಮೀಟ್ರ್ ಕಾಸು.
ಅಲ್ಲ, ನಮ್ಮ ನಮಗೆಲ್ಲ ಫ್ರೀ ಅಂತಲ್ಲ,
ಹಾಂ, ಯಾರು ಹೇಳಿದ್ದು ಫ್ರೀ ಅಂದರೆ? ಹಾಂ, ಹ್ಯಾಂಡಿಕ್ಯಾಪ್ ಯಾರು ಹೇಳಿದ್ದು?
ಹ್ಯಾಂಡಿಕ್ಯಾಪ್ಗೆಲ್ಲ ಫ್ರೀ ಅಂತ ಸರ್ಕಾರದವ್ರು ಹೇಳೋರಂತಲ್ಲ
ಕಾಸು ಕೊಡಿ ಸುಮ್ಮನೆ. ಸರ್ಕಾರ ಹೇಳಿದ್ದು ಅದು ಸರ್ಕಾರ ಗಾಡಿ, ಇದು ಇದು ಪಬ್ಲಿಕ್ ಸರ್ವೀಸು. ಕಾಸು ಕೊಡಿ ನಲ್ವತ್ತೆರಡು.
ಅಣ್ಣ.
ಸುಮ್ಮನೆ ಹೋಗೋ, ಸ್ಟೇಷನ್ ಬಾ ಹೋಗೋ.
ಹದಿನೆಂಟು ಸಾವಿರ ರೂಪಾಯಿ ಮೊಬೈಲು.
ಹದಿನೆಂಟು ಅಂದ್ರೆ ಎರಡರ ಆಗಲಿ.
ನಾನು
ಇಲ್ಲ, ಕಾಸು ಕೊಡಪ್ಪ ಹೋಗ್ಲಿ.
ಕೊಡು ಇಲ್ಲಿ ಮೊಬೈಲ್ನ, ಕಾಸು ತರಿಸ್ತೀನಿ ಕೊಡು, ಕಾಸು ತರಿಸ್ತೀನಿ ಕೊಡು.
ನಲ್ವತ್ತೆರಡು ಕೊಡು, ನಲ್ವತ್ತೆರಡು ಕಾಸು ಕೊಡು. ಕೊಡು, ಅದು ಕೊಡು, ಕಾಸು ಕೊಡು, ಕೊಡು ಕಾಸು ಕೊಡು.
ಕಿತ್ಕೊಂಡು ಹೋಗ್ಬಿಟ್ರೆ ನೀನು.
ಬೆಳಿಗ್ಗೆ ಬೆಳಿಗ್ಗೆ
ನಮ್ಗೇನ್ ಸರ್ಕಾರದವ್ರು ಸಹ
ಸರ್ಕಾರ ಪಬ್ಲಿಕ್ ಸರ್ವಿಸ್ ಇದು.
ಏ ಯಾರ್ದು ನಿಮ್ದು? ಎಲ್ಲಿರೋ ನಿಮ್ದು? ಏನಾಯ್ತು?
ಆಟೋ ಚಾರ್ಜ್ ಕೊಡ್ತಾ ಇಲ್ವಾ ಸರ್?
ಮೀಟ್ರಿಗೆ ಹಾಕಿದ್ರಂತಲ್ಲಪ್ಪ ಅವರು.
ಹಾಂ,
ಹಾಕಿದ್ದಾರೆ ಸಾರ್.
ಹಾ,
ಹ್ಯಾಂಡಿಕ್ಯಾಪು ಸರ್ಕಾರ ಫ್ರೀ ಅಂತ ಹೇಳ್ತಾರ.
ತಡೀರಿ.
ಹ್ಯಾಂಡಿಕ್ಯಾಪ ನೀನು?
ಹಾಂ, ನೋಡ,
ಎಷ್ಟು ಕೊಡ್ಬೇಕು?
ಏ ನೀವೇನು ಕೊಡ್ತೀರಾ ಸರ್ ಸರ್ಕಾರದವ್ರು?
ನಲ್ವತ್ತೆರಡು ರೂಪಾಯಿ ಆಗಿದೆ ಸರ್. ಫಸ್ಟ್ ಫಸ್ಟ್ ಬೋಣಿ ಸರ್,
ಹ್ಯಾಂಡಿಕ್ಯಾಪ್ ಅಲ್ಲಪ್ಪ ನೀನು?
ಹೌದು.
ಫಸ್ಟ್ ಬೋಣಿ. ಏಯ್ ಕ್ಯಾ ಅಲ್ಲಾಗೆ ಬೆಸ್ತಾನೆ ಫಸ್ಟ್ ಬೋಣಿಗೆ.
ಫಸ್ಟ್ ಬೋಣಿ ಸರ್, ಇವಾಗೆ ಬಂದಿದ್ದು. ಚಂದ್ರಲ್ ಹೋಗಿ ಎಲ್ಲ ಸುತ್ಕೊಂಡು ಇಲ್ಲಿಗೆ ಬಂದಿದ್ದೀನಿ ಸರ್.
ಏ ಎಲ್ಲಿದ್ದೀರಾ?
ಕ್ಯಾಬ ಮೊಬೈಲ್ಗೆ ಎಲ್ಲ ಇಟ್ಟಿದ್ದಾನೆ.
ಫುಲ್ಲು ರೌಂಡ್ ಹೊಡ್ಕೊಂಡು ಫಸ್ಟ್ ಫಸ್ಟ್ ಬೋಣಿ ಇದೇ ಬೋಣಿ. ಇವಾಗೆ ಗಾಡಿ ಎತ್ಕೊಂಡು ಬಂದಿದ್ದು ಮನೆಯಿಂದ.
ಹಾ
ಚಾಲಿಸ್ ಸಾವಿರಕ್ಕೆ ಮೊಬೈಲ್ ರೊಕ್ಕ
ಸರಿ, ಅಲ್ಲಿಗ
ಕಾಸು ಹ್ಯಾಂಡಿಕ್ಯಾಪ್ ಬರಲ್ಲ,
ಕಾಸು ಇದೆಯಾ?
ಬಂದ್ಬಿಡ್ತೀನಿ. ಸರಿ ಬರ್ತೀನಿ.
ಏಯ್ ಕಾಸು ಕೊಡು.
ಸರಿ, ನಾಗರಬಾವಿ ಸರ್ಕಲ್ಗಂತ.
ಅಲ್ಲಿ ಎಲ್ಲಿ ಹೋಗಲ್ಲ, ಕಾಸು ಕೊಡಿ ಫಸ್ಟ್ ಈಗ.
ಏಯ್ ಹೊಡಿತೀನಿ, ನಾನು ಹೊಡಿತೀನಿ. ಕಾಸು ಪೈಸಾ ಪೈಸಾ ಬೇಕು ಫಸ್ಟ್, ಪೈಸಾಗೆ ಕೊಡು.
ಹಾಂ, ಫಸ್ಟ್ ಕಾಸು ಕೊಡಿ, ಇದು ಫಸ್ಟ್ ಕಾಸು ಕೊಡಿ ನಿಮಗೆ.
ಕಾಲ್ಗೆ ಸರಿ ಇಲ್ಲ.
ಆಮೇಲೆ ಆಮೇಲೆ ಹೋಗೋದು ಬರೋದು ಆಮೇಲೆ ಬೇರೆ ಕತೆ ಅದು. ಚೆನ್ನಾಗಿ ಓಡ್ತದೆ ಅವಾಗ ಹ್ಯಾಂಡಿಕ್ಯಾಪ್ ಅಂತ ಹೇಳ್ದು
ಏಯ್ ಕ್ಯಾ ತುಮ ದೇಖೆ ಚುಪ್ಕೆ ಡೌ ಕ್ಯಾ ಡೌ ಕರ ತುನೆ?
ಪಾಂಚ ಡೋಕರ್ಲಾಗ
ಯಾಕೋ
ಆ ಪೈಸೆ
ಖಾಲಿ ನಾಟಕ ಕರ್ರದು, ಖಾಲಿ ನಾಟಕ ಕರ್ರ
ಏ ನೀನೇನಣ್ಣ ಎಲ್ಲ ಎಲ್ಲರ ಕೈಲ ಹೊಡ್ಸ್ಕೊಂಡು
ಏಕ್ ಮಾರ್ಕೆ ಪೈಸಾ
ತಾನೀಗ
ಕಾಸು ಕೊಡ ನನಗೆ, ಕನ್ನಡ ಮಾತಾಡು.
ಕನ್ನಡನಲ್ಲಿ ಹೇಳ್ತಾರೋದು, ಕಾಸು ಕೊಡಲ್ಲ ನೀಗ.
ಅಲ್ಲ, ಹ್ಯಾಂಡಿಕ್ಯಾಪ್ಟ್ಗಳಿಗೆ ಫ್ರೀ ಅಲ್ವಾ?
ಈಗ ಚೆನ್ನಾಗಿ ಬಂದಲ್ಲ ರೀ, ಈಗ ಚೆನ್ನಾಗಿದ್ದೀರಲ್ಲ.
ಈಗ ನಾಗರಬಾವಿಗೆ ಬಿಡು ಅಂತ ಇದ್ದೀನಿ, ಬಿಡ್ತಾ ಇಲ್ವಲ್ಲ ನೀನು?
ನಾಗರಬಾವಿಗಂತ ನಡೆಯೋಣ, ಅವ್ನು ಫಸ್ಟೇ ಹೇಳಲಿಲ್ಲ.
ನೀನ್ ಎಲ್ಲಿ ಹೋಗಲ್ಲ, ಕಾಸು ಕೊಡಪ್ಪ.
ನಾಗರಬಾವಿಗಂತ ನಡೆ,
ಇಲ್ಲಪ್ಪ, ಈಗ ಆಗಲ್ಲ.
ಏಯ್
ನಿನ್ ಕಾಲು ಹಿಡ್ಕೋತೀನಿ ನಾ.
ತುಂಬ ನಿನ್ ಕಾಲ್ಗೆ ಬೇಡ, ನಿನ್ ಕೈಗೆ ಬೇಡ, ಈಗ ಕಾಸು ಕೊಡಲ್ಲ. ಸರಿ ಹೋಗು, ನೀನು ಹೋಗು ಹೋಗು.
ಏಯ್ ಕೈಸ ನೈ ಇವತ್ತು ನಿಮ್ಮ ಮಾಡಿದ್ರೆ ನಾಳೆ ಇನ್ನೊಬ್ಬ ಮಾಡ್ತಾನೆ.
ಅರೆ ಕಾಸು ಕೊಡ್ತಾ ಇಲ್ಲಪ್ಪ ಅವನು,
ನಾನು ನಿಮ್ ಜೊತೆ ಕಿತ್ಕೋಬೇಕು, ಮೊಬೈಲ್ ಕಿತ್ಕೊಂಡ್ ಬರ್ರಿ. तुम्हें आज किया तो कल किसी को भी करता है, मैं हूं तेरे साथ, कुछ भी
ಕಾಸು ಕೊಡಲ್ಲಪ್ಪ ಈಗ.
ಅಲ್ಲ ಕೊಡಕ್ ನಂಗೆ ನಾ ನಾಗರಬಾವಿಗೆ ಬಿಡೋಣ, ನಾಗರಬಾವಿಗೆ ಬಿಡೋಣ, ಅಲ್ಲಿ ಕೊಡ್ತೀನಿ.
ಈಗ ಕೊಡಲ್ಲಪ್ಪ ಈಗ, ಈಗ ಕೊಡಲ್ಲಪ್ಪ ಕಾಸು. ನೀ ಎಲ್ಲಿರೋದು ನಿಮ್ಮ ಮನೆ? ಹೋಗು ಹೋಗು ಹೋಗು.
ಕಾಸು ಕೊಡ್ತೀಯಾ? ಕಾಸು ಕೊಡ್ತೀಯ ಬರ್ತೀನಿ.
ನಿನ್ ಮನೆ ಎಲ್ಲಿರೋದು?
ಹಾ ಬರ್ತೇನೆ,
ಹಾ,
ನಿನ್ ಮನೆ ಫಸ್ಟು
ಕಾಸು ಕೊಡ್ತೇನೆ.
ನಿಮ್ಮ ಮನೇಲಿ ಇರೋದು?
ಎಲ್ಲಿರೋದು? ನಿನ್ ಯಾರ ಮಗ ನೀನು?
ಮೈಸೂರು, ಮೈಸೂರು,
ಏ ಯಾರ ಮಗ?
ನೀನ್ ಯಾರ ಮಗ ನೀನು?
ಕೃಷ್ಣ ರಾಜೇಂದ್ರ ಒಡೆಯರ್, ಕೃಷ್ಣ ರಾಜೇಂದ್ರ ಒಡೆಯರ್,
ನಿಂದು ಮಗ, ನಿಮ್ಮ ಅಪ್ಪ ಮೈಸೂರಾ?
ಮೈಸೂರು ಪ್ಯಾಲೇಸ್.
ನಾಳೆ ಮೈಸೂರು ಪ್ಯಾಲೇಸು, ಇಲ್ಲಿ
ಹಾ
ನೋಡಿ ಎಷ್ಟು
ಬಂದು ಈ ಥರ ಮಾಡ್ತಾ ಇರೋದು.
ಹಾ
ಮಸ್ತಿ ಕರ್ತಾವನೆ.
ಎಷ್ಟು ದಿವಸದಿಂದ ಇಲ್ಲಿ ಬಂದು ನೀನು?
ಒಂದು ತಿಂಗಳಾಯ್ತು.
ಒಂದು ತಿಂಗಳನ್ನು ಎಷ್ಟು ದಿವಸ, ಎಷ್ಟು ಜನಕ್ಕೆ ಮಾಡಿದ್ಯಾ ಈ ಥರ ಕೆಲಸ ನೀವು?
ಹ್ಞೂ,
ಎಷ್ಟು ಜನ ಮಾಡಿದ್ಯ ತರ?
ಒಂದು ಹದಿನೈದು ಜನ.
ಯಾರು ಹೊಡೆದಿಲ್ಲ ನಿನ್ಗಿನ್ನ?
ಓ ಇಲ್ಲ ಇಲ್ಲ, ಹ್ಯಾಂಡಿಕ್ಯಾಪ್ಟ್ ಹ್ಯಾಂಡಿಕ್ಯಾಪ್ಟ್ಗೆ ಯಾರು
ಹಾ, ಈಗ ಹೊಡಿತು ಕ್ಯಾ ಎಲ್ಲಿ ಕಾಲ್ ಸರಿ ಇದೆ ನಡಿ. ಹ್ಯಾಂಡಿಕ್ಯಾಪ್ ಅವನು ಹಿಂಗೆ ಬಂದ ಆಟೋ ಹತ್ಬೇಕಾರೆ. ಹಾ
ಆಟೋ ಹೇಳಿದ್ಮೇಲೆ ಹಿಂಗೆ ಆಗ್ಬಿಡ್ತೀವಿ ಸರ್ ನಾವು.
ಸರಿ ಅವನೇ. आज तुम मैं छोड़ा तो मैं दे देता हूँ, ऐसा कैसे नहीं, मैं देता हूँ, आज छोड़ना नहीं इनको.
ಪೈಸೆಗ ಬಾತ್ ನೈ ಎಲ್ಲ ಸ್ಟೇಷನ್ ಮೇಲೆ
हाँ वही
ಸರ್ ನಾಗರಬಾವಿಗೆ ಬಿಡಿಸ್ಬಿಡಿ ಸರ್,
ए मैं मुठ पड़ा,
ಹೋಗ್ಬೇಡ ಸೀದಾ ಈಗ ಮರ್ಯಾದಿಂದ ನೋಡೋ. ನೀನ್ ಕಾಸು ಕೊಡ್ತಾ ಇಲ್ಲ, ಸುಮ್ಮನೆ ನಾಟಕ ಮಾಡ್ತಾ ಇದ್ದೆ. ನಾನು ಫಸ್ಟ್ ಫಸ್ಟ್ ಬಂದು ಹಿಂಗೆ ಮಾಡಿದ್ಯಾ?
तुम कुछ भी नहीं करता बोल के ऐसा कर रहे तुम.
ನಾನು ಇವಾಗ ಮನೆಯಿಂದ ಬಂದಿದ್ದೀನಿ.
ನಾಗರಬಾವಿಗೆ ಬಿಡೋಣ, ಕಾಸು ಕೊಡ್ತೀನಿ.
ನೀನು ನಿನ್ ಕಾಸು ಬೇಡ, ನೀನ್ ಸವಾಸನ ಬೇಡ, ಫಸ್ಟ್ ಹೋಗ್ಬೇಡ ಅಷ್ಟೇ ಹೇಳ್ತಿರೋದು.
ಹೊಡ್ಸ್ಕೋತೀಯ ಈಗ, ಹೊಡ್ಸ್ಕೋತೀಯ.
ಅವ್ರ ಅವ್ರ ಅಲ್ಲಿ ನಾನು ಇಲ್ಲಿಂದ ನಡ್ಕೊಂಡು ನಾನಿಲ್ಲಿ ನಾನು ಇಲ್ಲಿಂದ ನಡ್ಕೊಂಡು ಹಾಕಾಯ್ತದ?
ನೀನು ಇಲ್ಲ, ನೀನ್ ನಾಟಕ ಬೇಡ, ನೀನ್ ಮಾತಾಡ ಸುಮ್ಮನೆ ಜಾಸ್ತಿ ಮಾತಾಡ್ಬೇಡ. ಈಗ ಹೋಗ್ತಾ ಇರ್ಬೇಕು ಅಷ್ಟೇ.
ನನ್ನ ಕೈಲಿ ಆಯ್ ನನ್ನ ಕಾಲು ಆಯ್ತದ?
ಹೋಗ್ತಾರ, ನಡ್ಕೊಂಡು ಹೋಗ್ತಾರ. ಯಾವ ನನ್ ಮೆಂಟೇನ್ ಮಗ ಇವನು.
ನೈ
ನನ್ನ ಕಾಲು ಆಯ್ತದ ಅಣ್ಣ?
ಏ ಮೈ ಮುಟ್ಬೇಡ
ಅಣ್ಣ ನಾನು ಹೆಂಗೋಗ್ಲಿ,
ಬಿಡೋ ಬಿಡೋ, ಆಫ್ ಕರೋ ಆಫ್ ಕರೋ.
ನಾನು ಹೆಂಗೋಗ್ಲಿ
ಓ ಸಾಹೇಬ ಪೊಲೀಸ್ ಈ ಸಬ್ ಇನ್ಸ್ಪೆಕ್ಟರ್
ಸರ್? ನಾನು ಆಟ
ಏನ್ ಸರ್ ಇವು
ಇನ್ಸ್ಪೆಕ್ಟರ್ ಸವಾಲ್ ಸರ್.
ಕಾಸು ಕೊಡ್ತಾ ಇಲ್ಲ, ಡೌ ಮಾಡ್ತಾರೆ. ನಲ್ವತ್ತೆರಡು ರೂಪಾಯಿ ಮೀಟರ್ ಆಗಿದೆ, ಹೋಗ್ಲಿ ಹೋಗಪ್ಪ ಅಂತ ಅದನ್ನು ಹೋಗ್ತಾ ಇಲ್ಲ. ಹೆಂಗ್ ಹೋಗ್ಲಿ ನಾನು, ಹೆಂಗ್ ಹೋಗ್ಲಿ? ಗಾಡಿನ ಬಿಡ್ತಾ ಇಲ್ಲ, ಕಾಸನ್ನ ಕೊಡ್ತಾ ಇಲ್ಲ,
ಡವ್ ಮಾಡ್ತೀಯನಾ?
ಕಾಲಾಗಲ್ಲ ಸರ್, ಹ್ಯಾಂಡಿಕ್ಯಾಪ್ಟ್ಗಳಿಗೆ ಫ್ರೀ ಅಂತ ಹೇಳಿದ್ದಾರೆ.
ಹಾ,
ನನ್ನ ಫ್ರೆಂಡ್ ನಾಗರಬಾವಿ ಸರ್ಕಲ್ ಇಲ್ಲಿಗೆ ಬರಕ್ ಹೇಳ್ದ ಸ್ಕೂಲ್ ಹತ್ರ, ಅದಕ್ಕೆ ಅಲ್ಲಿ ತಿರ್ಗಾ ಅಲ್ಲಿಗೆ ಬಾ ಅಂತವನೆ, ಅಲ್ಲಿಗೆ ಬಿಟ್ಬಿಡ್ರಿ ಅಂತ ಇದ್ದೀನಿ.
ಹ್ಮ್. ಏಯ್, ಇವ್ರ ವಯಸ್ಸೇನು?
ಕಾಸು ಕೊಡ್ತಾ ಇಲ್ಲ, ಕಾಸು ಕೊಡ್ತಾ ಇಲ್ಲ.
ಹಾ, ಅವ್ರ ಹತ್ರ ಬಂದ್ಬಿಟ್ಟು
ಹೋಗ್ಲಿ ಕಾಸು ಬೇಡ ಹೋಗಪ್ಪ ಅಂತ ಅದನ್ನು ಹೋಗ್ತಾ ಇಲ್ಲ, ಗಾಡಿನ ಬಿಡ್ತಾ ಇಲ್ಲ.
ನಾಗರಬಾವಿಗೆ ಬಿಡಿಸ್ಬಿಡಿ ಸರ್, ಆಯ್ತು.
ನೀವ್ ಯಾಕೆ ಕಾಸು ಬೇಡ ಅಂತೀರಿ?
ಅವರು ಇಲ್ಲ ಅಂತ ಹೇಳ್ತಾನೆ, ಅಲ್ಲಿ ಹೋಗೋ ನಡಿ, ಇಲ್ಲಿ ಹೋಗೋ ನಡಿ, ಕೊಡ್ತೀನಿ ಬರೋ ಸುತ್ತ ರೋನ್ ಹೊಡಿತಾನೆ, ಅಲ್ಲಿ ಫೋನ್ ಹೊಡಿತಾನೆ, ಇಲ್ಲಿ ಫೋನ್ ಹೊಡಿತಾನೆ. ಅವ್ರು ಎಲ್ಲೆಲ್ಲ ಹೋಗಿ ಸರ್ ನಾನು ಹೇಳಿ
ನಿಮ್ಮನ್ನ ಇಟ್ಕೊಂಡು ಅವನು ಟೂರ್ ಮಾಡ್ತಾ ಇದ್ದಾನೆ.
ಹೋಗೋ ಈಗ ಸರಿಯಾಗಿ ನಾನು ಹೇಳ್ತಾ ಇದ್ದೀನಿ.
ನಾಗರಬಾವಿಗೆ ಬಿಟ್ಬಿಟ್ಟು ಹೋಗ್ಬಿಡೋಣ ಅಣ್ಣ.
ಸರಿಯಾಗಿ ಹೋಗ್ತಾ ಇರ್ಬೇಕಷ್ಟೇ ಅಷ್ಟೇ.
ನಾಗರಬಾವಿಗೆ ಬಿಟ್ಬಿಟ್ಟು
ನಾಗರ ಬಿಡ್ತೀನಿ.
ಪೀಚೆ ಹ್ಯಾಂಡಿಕ್ಯಾಪ್ ಅನ್ನೋನು.
ಹ್ಯಾಂಡಿಕಪ್ಪ ನೀನು ಬಿಡ್ತೀನಿ ಕೈ ಈಗ, ಹತ್ತಿರ ಬಿಡ್ತೀನಿ ಕೈ ಈಗ.
ಹ್ಯಾಂಡಿಕ್ಯಾಪ್ ಅಂತ ಓಡ್ತಾವನೆ.
ಹ್ಯಾಂಡಿಕಪ್ ಈಗ ಮಾಡ್ಬಿಡ್ತೀನಿ ಈಗ, ಹ್ಯಾಂಡಿಕಪ್ ಈಗ ಮಾಡ್ಬಿಡ್ತೀನಿ ಈಗ.
ಹಾ,
ಸರಿಯಾಗಿ ಹೋಗೋ ಈಗ. ಕಾಸು ಕೊಡ್ತಾ ಇಲ್ಲ, ತಿಕ್ಕಾಗಂತೀನಿ ಮಾತಾಡ್ತಾನೆ.
ಆಚ ಚೆನ್ನಾಗಿ ಹೇಳಿದ್, ಚೆನ್ನಾಗಿ ಹೇಳಿದ್ರಿ.
ಇಲ್ಲ ಮನ್ಸು ಮಾಡಿ ಕೈ ಕಟ್ಬಿಡ್ತೀನಿ ನೋಡ, ಕಟ್ಬಿಡ್ತೀನಿ.
ಈಗ ಹ್ಯಾಂಡಿಕ್ಯಾಪ್ ಮಾಡ್ತಾರೆ. ಹಾ,
ನಾಗರಬಾವಿಗೆ ಬಿಟ್ಬಿಡೋಣ.
ಅದ ಬಿಡ್ತೀನಿ, ನಾಗರ ಬೇಕು ನೋಡು. ಅಲ್ಲ ಈಗ
ನಾನು ಹೆಂಗೋಗ್ಲಿ? ನಡ್ಕೊಂಡೆಲ್ಲ ಹೋಗೋ ಅಭ್ಯಾಸ ಇಲ್ಲ ನನ್ಗೆ.
ಉದರ್ದೇಕ್ ಹೋದಲ್ಲ. ಅಲ್ಲಿ ನೋಡಿ, ಅಲ್ಲಿ ಪೊಲೀಸರು ಬಂದಿದ್ದಾರೆ. ಪೊಲೀಸರನ್ನ ಕರೆಸ್ಬಿಟ್ಟಿದ್ದೀನಿ ನಾನು.
ಹೌದಾ?
ಅವ್ರ ಹತ್ರ ಕಂಪ್ಲೇಂಟ್ ಕೊಡಲೇಬೇಕು.
ಹಾಂ ಹಾಂ, ಮಹಬೂಬ್.
ಯಾಕೆ ಹೇಳಿ? ನಿಮ್ಮ ಹೆಸರೇನು? ಮೆಹಬೂಬ್ ಜಿ. ಅಲ್ಲಿ ಕ್ಯಾಮ್ರಾ ಇಜ್ಜಿ,
ಹೌದಾ?
ಇದು comedy ಪ್ರೋಗ್ರಾಮು, ಶೂಟಿಂಗ್ ನಡೀತಾ ಇದೆ.
ಹೌದಾ? ಓಹೋ.
ಬಾಂಡ್ ಬಾಂಡ್ ಕುರಿ ಬಾಂಡ್ ಅಂತ.